ದೃಶ್ಯವಾಹಿನಿಯ ಅನೇಕ ಶೋಗಳಲ್ಲಿ ಗಮನ ಸೆಳೆದಿರುವ ನಿರೂಪಕಿ ಯಾರಿಗೆ ಗೊತ್ತಿಲ್ಲ ಹೇಳಿ. ಅವರು ಪ್ರಸ್ತುತ ಪ್ರತಿ ಮನೆ ಮನೆ ಮಾತಾಗಿದ್ದಾರೆ. ತಮ್ಮ ನಿರೂಪಣೆಯ ಮೂಲಕ ಅವರು ಇಡೀ ಕನ್ನಡಿಗರ ಮನಸ್ಸನ್ನು ಗೆದ್ದಿದ್ದಾರೆ. ಅವರು ಶೋಗಳಲ್ಲಿ ಮಾಡುವ ನಿರೂಪಣೆಯ ಶೈಲಿಗೆ ಇಡೀ ವೀಕ್ಷಕರೇ ಮಾರು ಹೋಗಿದ್ದಾರೆ. ಅಂತಹ ಮೋಡಿಯನ್ನು ಈ ಸ್ಟಾರ್ ನಿರೂಪಕಿ ಅನುಶ್ರೀ ಅವರು ಮಾಡಿದ್ದಾರೆ ಎಂದರೆ ಇದು ಅತಿಶಯೋಕ್ತಿಯ ಮಾತಲ್ಲ. ಹೌದು, ಇದು ಅಕ್ಷರಶಃ ಸತ್ಯ. ಅವರು ತಮ್ಮ ಮಾತಿನ ಮೋಡಿಯ ಮೂಲಕ ಟಿವಿ ವೀಕ್ಷಕರ ಮನಸ್ಸನ್ನು ಸೂರೆ ಮಾಡಿದ್ದಾರೆ. ಆ ಮೂಲಕ ಅವರು ವೀಕ್ಷಕರ ಮನಸ್ಸಿನಲ್ಲಿ ಅಚ್ಚಳಿಯದೆ ಉಳಿದಿದ್ದಾರೆ ಎಂದರೆ ಅದರಲ್ಲಿ ಎರಡು ಮಾತಿಲ್ಲ. ಈಗ ಅನುಶ್ರೀ ಅವರು ಬೇರೆ ವಿಚಾರದಲ್ಲಿ ಸದ್ದು ಮಾಡತೊಡಗಿದ್ದಾರೆ. ಅದು ಅವರ ವೈಯಕ್ತಿಕ ವಿಚಾರವಾಗಿದೆ. ಆದರೂ ಕೂಡ ಈ ವಿಚಾರ ಭಾರು ಭಾರೀ ಸದ್ದು ಮಾಡುತ್ತಿದೆ. ಅಂದಹಾಗೆ ಈ ವಿಚಾರ ಯಾವುದಪ್ಪ ಎಂದು ಹುಬ್ಬೇರಿಸಬೇಡಿ. ಇದು ಅನುಶ್ರೀ ಅವರ ಮದುವೆಯ ವಿಚಾರವಾಗಿದೆ. ಅವರು ಈಗ ತಮ್ಮ ಮುಂದಿನ ಭವಿಷ್ಯದ ಬಗ್ಗೆ ಚಿಂತನೆ ನಡೆಸುತ್ತಿದ್ದಾರೆ. ತಮ್ಮ ಬಾಳ ಸಂಗಾತಿಯನ್ನು ಅವರು ಕಂಡುಕೊಂಡಿದ್ದಾರೆ. ಆ ಸಂಗಾತಿಯ ಜತೆ ಅತಿ ಶೀಘ್ರದಲ್ಲಿಯೇ ಅವರ ವಿವಾಹ ನೆರವೇರಲಿದೆ ಎನ್ನುವ ಮಾತು ಈಗ ಎಲ್ಲೆಲ್ಲೂ ಸದ್ದು ಮಾಡುತ್ತಿದೆ. ಅವರು ಈಗ ಯುವ ರಾಜ್ಕುಮಾರ್ ಅವರ ಪತ್ನಿ ಶ್ರೀದೇವಿ ಅವರ ಆಪ್ತರಾಗಿರುವ ಉದ್ಯಮಿ ರೋಷನ್ ಅವರ ಜತೆ ವಿವಾಹ ಆಗುತ್ತಿದ್ದಾರೆ ಎನ್ನುವ ಬಗ್ಗೆ ಎಲ್ಲೆಡೆ ಚರ್ಚೆಗಳು ಆರಂಭವಾಗುತ್ತಿದೆ. ಮುಂದಿನ ತಿಂಗಳು ಅಂದರೆ ಆಗಸ್ಟ್ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕಿನಂದು ಈ ಇಬ್ಬರು ಜೋಡಿಗಳು ಹಸೆಮಣೆ ಏರಲಿದ್ದಾರಂತೆ. ರೋಷನ್ ಅವರು I T ಉದ್ಯೋಗಿಯಾಗಿದ್ದು, ಅವರ ಜತೆ ಮದುವೆ ನಡೆಯಲಿದೆಯಂತೆ. ಅಂತೆಯೇ ಇವರಿಬ್ಬರ ವಿವಾಹ ಅದ್ದೂರಿಯಾಗಿ ನಡೆಯುವ ಬಗ್ಗೆ ಎಲ್ಲೆಡೆ ಚರ್ಚೆಗಳು ಸಾಗುತ್ತಿದೆ. ಆದರೆ ಈ ಬಗ್ಗೆ ನಿರೂಪಕಿ ಅನುಶ್ರೀ ಮಾತ್ರ ತುಟಿ ಪಿಟಿಕ್ ಎಂದಿಲ್ಲ. ಅವರು ಮಾತನಾಡದೆ ಮೌನಕ್ಕೆ ಜಾರಿದ್ದಾರೆ. ಮೌನಕ್ಕೆ ಜಾರಿದ್ದಾರೆ ಅಂದ ಮೇಲೆ ನಮ್ಮ ಮಾತಿನ ಪ್ರಕಾರ ಮೌನಂ ಸಮ್ಮತಿ ಲಕ್ಷಣಂ ಎನ್ನುವ ಬಗ್ಗೆ ಚಿಂತನೆ ನಡೆಸಬೇಕಿದ್ದು, ಈ ಬಗ್ಗೆ ಅನುಶ್ರೀ ಅವರು ಏನನ್ನುತ್ತಾರೆ ಎನ್ನುವುದು ಮಾತ್ರ ಇನ್ನೂ ಇನ್ನೂ ನಿಗೂಢವಾಗಿದೆ.
ಒಟ್ಟಾರೆ ಅನುಶ್ರೀ ಅವರು ತಮ್ಮ ಟಿ ವಿ ಶೋಗಳಲ್ಲಿ ಜನರ ಮನಸ್ಸನ್ನು ಗೆದ್ದಿದ್ದಾರೆ. ಅವರು ಮಾಡುವ ಮಾತಿನ ಮುಡಿಗೆ ಎಲ್ಲರೂ ಹ್ಯಾಟ್ಸ್ ಆಫ್ ಹೇಳಿದ್ದಾರೆ. ಟಿ ವಿ ಶೋಗಳಲ್ಲಿ ಅವರು ನಿರೂಪಣೆ ಮಾಡುವಂತಹ ಶೈಲಿಗೆ ಎಲ್ಲರೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಪ್ರತಿಯೊಂದು ಟಿ ವಿ ಶೋಗಳಲ್ಲಿಯೂ ಕೂಡ ಅನುಶ್ರೀ ಅವರು ಭಾರಿ ಭಾರಿ ಸದ್ದು ಮಾಡುತ್ತಿದ್ದು, ಈ ಶೋಗಳಲ್ಲಿ ಅವರು ಮಾಡುವ ನಿರೂಪಣೆ ಬಗ್ಗೆ ಎಲ್ಲರಿಗೂ ಭಾರಿ ಮೆಚ್ಚುಗೆಯಾಗಿದೆ. ಒಟ್ಟಾರೆ ಅನುಶ್ರೀ ಅವರು ಈಗ ವಿವಾಹ ಮಾಡಿಕೊಳ್ಳುವತ್ತ ಮುಂದಾಗಿದ್ದು, ಆದರೆ ಮುಂದಿನ ದಿನಗಳಲ್ಲಿ ಟಿ ವಿ ಶೋಗಳಲ್ಲಿ ಭಾಗಿಯಾಗಲಿದ್ದಾರೆಯೇ, ಮುಂದೆ ಟಿ ವಿ ಶೋಗಳನ್ನು ನಿರೂಪಣೆ ಮಾಡಲಿದ್ದಾರೆ ಎನ್ನುವ ಬಗ್ಗೆ ಈಗ ಸಾಕಷ್ಟು ಪ್ರಶ್ನೆಗಳು ಎದ್ದಿವೆ. ಒಂದು ವೇಳೆ ಅನುಶ್ರೀ ಅವರು ಟಿ ವಿ ಶೋಗಳಿಂದ ಹೊರಗೆ ಬಂದಲ್ಲಿ, ತಾವು ನಿರೂಪಣೆಯನ್ನು ನಿಲ್ಲಿಸಿದ ಪಕ್ಷದಲ್ಲಿ ಅವರ ಅಭಿಮಾನಿಗಳಿಗೆ ಭಾರಿ ನಿರಾಸೆಯಾಗಲಿದೆ. ಏನೇ ಆಗಲಿ, ಒಟ್ಟಾರೆ ಅನುಶ್ರೀ ಅವರು ಈಗಲಾದರೂ ತಮ್ಮ ಭವಿಷ್ಯದ ಕಡೆ ಚಿಂತನೆ ನಡೆಸಿರುವುದು ಉತ್ತಮ ವಿಚಾರವಾಗಿದೆ. ತಮ್ಮ ಬಾಳ ಸಂಗಾತಿಯನ್ನು ಕಂಡುಕೊಳ್ಳುತ್ತಿರುವುದು ನಿಜಕ್ಕೂ ಒಂದು ರೀತಿಯಲ್ಲಿ ಉತ್ತಮ ವಿಷಯವಾಗಿದೆ. ಹಾಗಾಗಿ ಇವರು ಮುಂದಿನ ದಿನಗಳಲ್ಲಿ ತಮ್ಮ ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳುವ ಜೊತೆಗೆ ಅವರು ಉತ್ತಮ ಬಾಳ್ವೆಯನ್ನು ಕೂಡ ನಡೆಸಲಿರು ನಡೆಸುವ ಬಗ್ಗೆ ಎಲ್ಲೆಡೆ ಸ್ವಾಗತಾರ್ಹ ವಿಚಾರವಾಗಿದೆ. ಒಟ್ಟಾರೆ ಇವರು ಬಾಳ ಸಂಗಾತಿಯನ್ನು ಕಂಡುಕೊಂಡಿದ್ದು, ಮುಂದಿನ ದಿನಗಳಲ್ಲಿ ಅಲ್ಪ ಮಟ್ಟಿಗಾದರೂ ಟಿ ವಿ ಶೋಗಳಲ್ಲಿ ತಮ್ಮನ್ನು ತೊಡಗಿಸಿಕೊಳ್ಳುವರೋ ಅಥವಾ ತಮ್ಮ ಬಾಳ ಸಂಗಾತಿಯ ಜೊತೆ ಇದ್ದು ಬಿಡಲಿದ್ದಾರೋ ಎನ್ನುವುದು ಮಾತ್ರ ಯಕ್ಷ ಪ್ರಶ್ನೆಯಾಗಿದೆ.